ತಾಯವ್ವ ಅಂತ ಹೇಳಿದ್ರೆ ನಾನು ಸುದೀಪ್ದು I think ಮೊದಲನೇ ಸಿನಿಮಾ ಅಭಯ್ ನಾಯ್ಡು ಸ್ಟುಡಿಯೋದಲ್ಲಿ ಆಗಿತ್ತು ತಾಯವ್ವ ಅನ್ನೋ ಟೈಟಲ್ ಮೇಲೆನೆ. ಅದರಲ್ಲಿ ನಾನು ಅವರ ಅಜ್ಜಿ ಪಾತ್ರನೂ ತಾಯಿ ಪಾತ್ರನೂ ಮಾಡಿದ್ದೆ. ಅದೇ ಟೈಟ್ಲ್ ಮತ್ತೆ ಕನ್ನಡ ಚಿತ್ರರಂಗದಲ್ಲಿ ಮತ್ತೆ ರಿಪೀಟ್ ಆಗ್ತಾ ಇದೆ. ಒಂದನೇದು ವಿಶೇಷ. ಎರಡನೇದು ಭಾಮಾ ಹರೀಶ್ ಅವರ ಪ್ರಯತ್ನ ಇದೆಯಲ್ಲ, ಬಹಳ ಒಳ್ಳೆ ಪ್ರಯತ್ನ. ಮಕ್ಕಳಿಗಾಗಿ ಮತ್ತು ಮಹಿಳೆಯರಿಗಾಗಿ ಮಾಡ್ತಿರ್ತಕ್ಕಂಥ ಈ ಒಂದು ಕಥೆ. ನಾವು ಬಹಳಷ್ಟು ಮಾತಾಡ್ತೇವೆ, ನಾವು ಇರೋ ಎಲ್ಲ ಅಸೆಂಬ್ಲಿಗಳಲ್ಲಿ ಮಾತಾಡ್ತೇವೆ, ಭ್ರೂಣ ಹತ್ಯೆ ಬಗ್ಗೆ ಮಾತಾಡ್ತೀವಿ, ಹೆಣ್ಣು ಮಕ್ಕಳ ಜನನದ ಬಗ್ಗೆ, ಸಮಾಜದಲ್ಲಿರ್ತಕ್ಕಂತಹ ಮನಸ್ಥಿತಿಗಳ ಬಗ್ಗೆ ಮಾತಾಡ್ತೇವೆ. ಸೊ ಹಾಗಾಗಿ ಇವತ್ತು ನಿಜವಾಗ್ಲೂ ಕೂಡ ಇಂಥ ಕಾಲಘಟ್ಟದಲ್ಲಿ ಒಂದು ಸಮಾಜಕ್ಕೆ ಒಂದು ಮೆಸೇಜ್, ಒಂದು ಅರಿವನ್ನ ಮೂಡಿಸ್ತಕ್ಕಂಥದ್ರಲ್ಲಿ ಈ ಥರ ಸಬ್ಜೆಕ್ಟ್ಗಳು ಬಹಳ ಇಂಪಾರ್ಟೆಂಟ್ ಕೂಡ ಆಗತ್ತೆ. ಸೊ ಹಾಗಾಗಿ ಮೇಡಮ್ ಅವರು ಡೈರೆಕ್ಟ್ ಮಾಡೋದಿದೆಯಲ್ಲ, ಅದು ವಿಶೇಷವಾದಂಥದ್ದು. ಆಕ್ಟರ್, ಓಕೆ, ಡೈರೆಕ್ಟರ್ ಮತ್ತೆ ಮಹಿಳೆ ಅಂತ ಹೇಳಿದ್ರಲ್ಲ, producer, okay okay sorry. So ಇವ್ರಿಗೆ ಒಳ್ಳೇದಾಗ್ಲಿ, ಚಿತ್ರ ಚೆನ್ನಾಗಿ ಬರಲಿ. ಬಹಳಷ್ಟು ಮಕ್ಕಳ ಹತ್ಯೆಗಳು ಕಾರಣಗಳು ಬೇರೆ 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 ಕಾರಣಗಳಿಗಾಗ್ತಾ ಇದೆ. ಒಂದು ಬಡತನ ಅನ್ನೋ ಕಾರಣಕ್ಕಾಗ್ತಾ ಇದೆ, ಒಂದು ಹೆಣ್ಮಗು ಬೇಡಪ್ಪ ನಮ್ಗೆ, ಅದನ್ನ ಸಾಕೋದು ಮತ್ತೆ ಅದನ್ನ ಜೋಪಾನ ಮಾಡೋದು ಮತ್ತೆ ಗಂಡನ ಮನೆ ಕಳ್ಸೋದು ಜವಾಬ್ದಾರಿ ಮತ್ತು ಹೊರೆ. ಹೆಣ್ಮಕ್ಳು ಅಂದ್ರೆ ಒಂದು ದೊಡ್ಡ ಹೊರೆ ಅನ್ನೋ ಥರದಲ್ಲಿ ಭಾವನೆಗಳಿರುವಂಥದ್ದು. ಮತ್ತೆ ಗಂಡು ಮಕ್ಳು ಅಂತಂದ್ರೆ ಒಂದು ವಂಶೋದ್ಧಾರಕ ಅನ್ನುವಂಥ ಒಂದು ಫೀಲ್ ಇದೆಯಲ್ಲ, ಅದು ಕುಟುಂಬದಲ್ಲೇ ಬಹಳಷ್ಟು ಜನ ಅಂದ್ರೆ ಎಸ್ಪೆಷಲಿ ಅತ್ತೆ ಮಾವ ಈ ಥರದ ಒಂದು ಕ್ಯಾರೆಕ್ಟರ್ಸ್ ಇರುತ್ತಲ್ಲ, ಹೆಣ್ಣೆ ಅಂತಲ್ಲ, ಇನ್ ಜನರಲಿ ತಂದೆಗೂ ಬೇಕಾಗತ್ತೆ ನನ್ನ ವಂಶೋದ್ಧಾರಕ ಅನ್ನೋಂಥ. ಸೊ ಹಾಗಾಗಿ ಅದು ಒಂದು ನಮ್ ಸತ್ತಾಗ ಕೊಳ್ಳಿ ಇಡೋಕ್ ಬೇಕು ಅಂತ ಹೇಳಿ ನಾನು ಮೊನ್ನೆ ಅಸೆಂಬ್ಲಿಲಿ ಹೇಳಿದ್ದೆ. ಅದ್ರ ಅಗತ್ಯನೇ ಇಲ್ಲ, ಯಾರ್ ಬೇಕಾದ್ರೂ ಇಟ್ರು ಆ ಸತ್ತ ಹೆಣಕ್ಕೆ ಯಾರಿಟ್ರು ಅಂತ ಏನೂ ಗೊತ್ತಾಗೋದಿಲ್ಲ. ಸೊ ಈ ಸಂಪ್ರದಾಯಗಳನ್ನೆಲ್ಲ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ನಾವೇ ಮತ್ತು ನಮ್ಮ ಸಮಾಜವೇ. ಸೊ ಹಾಗಾಗಿ ಇಂಥ ಒಳ್ಳೆಯ ಸಬ್ಜೆಕ್ಟ್ ಅನ್ನು ಅವ್ರು ಇಟ್ಕೊಂಡಿದ್ದಾರೆ. ಇದು ಚಿತ್ರ ಯಶಸ್ವಿಯಾಗ್ಲಿ ಅಂತ ನಾವೆಲ್ಲರೂ ಕೂಡ ನಾನು ಪ್ರಾರ್ಥನೆ ಮಾಡೋಣ, ಹಾರೈಸೋಣ, ಒಳ್ಳೇದಾಗ್ಲಿ. ಅಂಡ್ ನನಗನ್ಸುತ್ತೆ ಇಂಥ ಚಿತ್ರಗಳು ನಮ್ಮ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಕಮರ್ಷಿಯಲ್ ಆಸ್ಪೆಕ್ಟ್ ಅಲ್ಲಿ ಮಾಡುವಂಥದ್ದು ತುಂಬಾ ಕಷ್ಟವಾದಂತಹ ಕೆಲಸ ಇದು. ಕಮರ್ಷಿಯಲ್ ಆಸ್ಪೆಕ್ಟ್ ಅಲ್ಲಿ ಭಾಮ, ಕಮರ್ಷಿಯಲ್ ಆಸ್ಪೆಕ್ಟ್ ಅಲ್ಲಿ ಲಾಭಗಳ ದೃಷ್ಟಿ ಇಟ್ಕೊಂಡು ಮಾಡಿದಾಗ ಸ್ವಲ್ಪ ಕಷ್ಟ ಆಗ್ಬಹುದು ನಿಮ್ಗೆ. ಬಟ್ ಉದ್ದೇಶ ಒಳ್ಳೇದಿದೆಯಲ್ಲ, ಆ ಉದ್ದೇಶದ ಕಡೆ ನಿಮ್ಮ ಗಟ್ಟಿ ಮನಸ್ಸಿದೆಯಲ್ಲ, ಅದು ಬಹಳ ಮುಖ್ಯ ಆಗತ್ತೆ. ನಿಮ್ಗೆ ಒಳ್ಳೇದಾಗ್ಲಿ, ನಿರ್ದೇಶಕರಿಗೆ ಒಳ್ಳೇದಾಗ್ಲಿ, ಎಲ್ಲ ತಾಯಿಯ ಒಂದು ಪಾತ್ರ ಮಾಡಿದವ್ರಿಗೆ ಒಳ್ಳೇದಾಗ್ಲಿ.
ಎಂಕರೇಜ್ಮೆಂಟ್ ಭಾಮ ಯಾವತ್ತೂ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಚೆನ್ನಾಗಿ ಕೊಡ್ತಾರೆ ಏನೋ ಒಂದು. ಸೊ ಹಾಗಾಗಿ ಬ್ರದರ್ ಅಂತಲೇ ನಮ್ಮೆಲ್ರಿಗೂ ಅವ್ರನ್ನ ಕರೆಯೋಕೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಅಶೋಕ್ ಸರ್ ಬಂದಿದ್ದಾರೆ, ತುಂಬಾ ಸಂತೋಷ. ಅವರು ಸಹ ಈ ರೀತಿಯಾದ ಚಿತ್ರಗಳಿಗೆ ಮತ್ತು ಬಹಳ ಹತ್ತಿರದವರಿಗೆ ಬಹಳ ಸಪೋರ್ಟಿವ್ ಆಗಿರ್ತಾರೆ, ಅದನ್ನ ನಾವು ನೋಡಿರ್ತಕ್ಕಂಥದ್ದು. ಸೊ ಇವರ ಸಪೋರ್ಟ್, ನಮ್ಮಗಳ ಸಪೋರ್ಟ್ ಯಾವುದೇ ಕಾರಣದಲ್ಲೂ ನಮ್ಮಿಂದ ಕಲಾವಿದರಾಗಿ ನಿಮ್ಗೇನಾದ್ರೂ ನಮ್ಮ ಅಗತ್ಯತೆ ಇದ್ರೂ ಕೂಡ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.
ಧನ್ಯವಾದಗಳು.
ಈ ಥರದ್ದೊಂದು ಸಬ್ಜೆಕ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದು ಅಣ್ಣ, ಆಮೇಲೆ ಮೇಡಮ್ ಎಲ್ಲ ಸೇರಿಕೊಂಡು ಒಂದು ಒಳ್ಳೆ ಸಬ್ಜೆಕ್ಟ್ ಮಾಡೋಣ ಅಂತ. ಸೊ ಸಬ್ಜೆಕ್ಟ್ ಮಾಡಿದ್ಮೇಲೆ ಯಾರಿಗೆ ಮಾಡೋಣ ಅಂತ ಅಂದಾಗ ಮೇಡಮ್ ಡಿಸೈಡ್ ಆಗಿದ್ದು. ಸೊ ಇದು ವುಮೆನ್ ಓರಿಯೆಂಟೆಡ್ ಸಬ್ಜೆಕ್ಟ್ ಇರೋದ್ರಿಂದ ಏನಾಯ್ತು, ಒಂದು ಸ್ವಲ್ಪ ರೀಚ್ ಮಾಡೋಣ, ಒಳ್ಳೆ ಮೆಸೇಜ್ ಇರುತ್ತೆ ಇದರಲ್ಲಿ, ಚೈಲ್ಡ್ ಮ್ಯಾರೇಜ್ ಬರುತ್ತೆ, ಆಮೇಲೆ ಅದೇ ಸುಳ್ಗಿತಿರ್ದು ಒಂದಷ್ಟು ವಿಷಯಗಳಿದೆ. ಆಮೇಲೆ ಅಂದರೆ ಒಂದು ಹೆಣ್ಣೆ ಹೆಣ್ಣು ಹುಟ್ಟಬಾರ್ದು ಅನ್ನೋದು ಮೇಜರ್ ಕಂಟೆಂಟ್ ಇಟ್ಕೊಂಡಿದ್ದೀವಿ. ಸೊ ಆ ಥರದ್ದು ಒಂದು ಸಬ್ಜೆಕ್ಟ್ ಇದ್ರಲ್ಲಿ ಮೆಸೇಜ್ ಇದೆ.
ಎಲ್ಲ ಉತ್ತರ ಕರ್ನಾಟಕ ಭಾಗದ ಇದು?
ಉತ್ತರ ಕರ್ನಾಟಕ ಇಲ್ಲ, ಎಲ್ಲ ಇಲ್ಲಿ ಹತ್ರ, ಇಲ್ಲಿ ಮಂಡ್ಯ ಆ ಲ್ಯಾಂಗ್ವೇಜ್ ತೊಗೊಂಡಿದ್ದೀವಿ ಆ ಥರ. ಹೌದು.
ಮಂಡ್ಯ ಲ್ಯಾಂಗ್ವೇಜ್.
ಹೌದು ಸರ್.
ಸಿನಿಮಾದ ಬಗ್ಗೆ ಒಂದು ಲೈನಲ್ಲಿ ಹೇಳ್ಬಿಡ್ತೀನಿ, ಅವ್ರು ಮಾತಾಡ್ತಾರ. ಸಿನಿಮಾದ ಬಗ್ಗೆ ಹೇಳ್ತೀರಾ?
ತಾಯವ್ವ ಒಂದು ಸದಭಿರುಚಿಯ ಚಿತ್ರ, ಸಮಾಜಕ್ಕೆ ಒಂದು ತುಂಬ ಪ್ರಮುಖವಾದಂಥ ಒಂದು ಮೆಸೇಜ್ ಇರುವಂಥ ಚಿತ್ರ. ಇದನ್ನ ಎಲ್ಲರೂ ಇವತ್ತು ದೊಡ್ಡವರು ಇವತ್ತು ಬಂದು ನಮ್ಮ ಈ ವೇದಿಕೆ ಮೇಲೆ ಈ ಸಿನಿಮಾಗಾಗಿ ನಾವು ಸಪೋರ್ಟಿವ್ ಆಗಿರ್ತೀವಿ ಅಂತ ಹೇಳ್ತಾ ಇರೋದು ನಮ್ಮೆಲ್ರಿಗೂ ತುಂಬ ಆನಂದ ತಂದಿದೆ ಅಂತ ಹೇಳಕ್ ಬಯಸ್ತೀನಿ. ಚಿತ್ರದ ವಿಚಾರವಾಗಿ ಹೇಳಬೇಕಂದ್ರೆ, ಸಂಗೀತದ ವಿಚಾರವಾಗಿ ಇದರಲ್ಲಿ 11 ಹಾಡುಗಳು, ಎಲ್ಲ ಬಿಟ್ ಸಾಂಗ್ಸ್ ಇರೋದು, ಯಾವುದು ಕಂಪ್ಲೀಟ್ ಸಾಂಗ್ ಅಂತ ಇಲ್ಲ. 11 ಹಾಡುಗಳು ಜಾನಪದ ಶೈಲಿಯಲ್ಲಿ ಮೂಡಿ ಬಂದಿರುವಂತ ಹಾಡುಗಳು. ಇದು ಸನ್ನಿವೇಶದ ಜೊತೆ ಜೊತೆಯಲ್ಲೇ ಹೋಗೋದ್ರಿಂದ ಅದು ಕತೆಗೆ ಅನುಗುಣವಾಗಿ ಆಗೋ ರೀತಿಲಿ ತುಂಬಾ ಕಷ್ಟಪಟ್ಟು ಈ ಹಾಡುಗಳನ್ನೆಲ್ಲ ನಾವು ರಾಗ ಸಂಯೋಜನೆ ಮಾಡಿದೀವಿ. ಜೊತೆಗೆ ನಮ್ಮ ನಿರ್ದೇಶಕರು ಯಾವಾಗ್ಲೂ ಅಷ್ಟೇನೆ ನನ್ನ ಜೊತೆಲಿದ್ದು ಅವರ ಒಂದು ಥಾಟ್ಸ್ ಏನಿತ್ತು ಅದನ್ನ ನಾವು ಇನ್ನ ಸಿನಿಮಾ ನೋಡಿರಲ್ಲ, ಆಗ್ಲೇ ಹಾಡು ಮಾಡ್ಬೇಕು ಅಂತ ವಿಚಾರದಲ್ಲಿ ಅವರು ನನ್ನ ಜೊತೆಲಿದ್ದು ಯಾವಾಗ್ಲೂ ರಾತ್ರಿ 12 ಗಂಟೆಗೂ ಸಹ ನಾವು ಕೆಲವೊಮ್ಮೆ ಫೋನ್ಗಳಲ್ಲಿ ಡಿಸ್ಕಸ್ ಮಾಡಿರೋದುಂಟು. ಸರ್ ಈ ತರ ಇದೆ, ಸ್ವಲ್ಪ ಕನ್ಫ್ಯೂಷನ್ ಇದೆ ಹೇಗೆ, ಅವಾಗ್ಲೂ ಒಂದು ಹಾಫ್ ಆನ್ ಅವರ್ ನನ್ನ ಜೊತೆ ಸ್ಪೆಂಡ್ ಮಾಡಿ ಆನ್ ಫೋನ್ ಓವರ್ ಫೋನ್ ನನಗೆ ಹೇಳಿ ಈ ತರ ಅಲ್ಲ ಈ ತರ ಅಂತ ಹೇಳಿ ಎಲ್ಲ ಹಾಡುಗಳು ಅದ್ಭುತವಾಗಿ ಮೂಡ್ ಬಂದಿದಾವೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತೆ ಹಿನ್ನೆಲೆ ಸಂಗೀತನೂ ಕೂಡ ನಡೀತಾ ಇದೆ, ಇನ್ನೇನು ಮುಕ್ತಾಯದ ಹಂತದಲ್ಲಿದೆ. ಅತಿ ಶೀಘ್ರದಲ್ಲೇ ಸೆನ್ಸರ್ ಕೂಡ ಆಗ್ಲಿದೆ ಚಿತ್ರ.
ಸೊ ಈ ಒಂದು ಸದಭಿರುಚಿಯ ಚಿತ್ರಕ್ಕೆ ನೀವೆಲ್ಲರೂ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಈ ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು. ಕೆಲವು ಸಿನಿಮಾಗಳು ಕೋಟಿ ಕೋಟಿ ಬಜೆಟ್ ಅಲ್ಲಿ ನಿರ್ಮಾಣ ಆಗುತ್ತೆ, ಆದ್ರೆ ಇನ್ನು ಕೆಲವು ಸಿನಿಮಾಗಳು ಕೋಟಿ ಕೋಟಿ ಜನರನ್ನ ತಲುಪುತ್ತೆ, ಅಷ್ಟು ಆಪ್ತವಾಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ನಿರ್ಮಾಪಕರಿದ್ದಾರೆ, ಪದ್ಮಾ ಮ್ಯಾಮ್, ದಯವಿಟ್ಟು.
ಗೆ ಆಗಮಿಸಿರುವಂಥ ವಿರೋಧ ಪಕ್ಷದ ನಾಯಕರಾದಂಥ R ಅಶೋಕ್ ಅವ್ರಿಗೆ ಸ್ವಾಗತ, ಮತ್ತು ಖ್ಯಾತ ನಟಿಯಾದಂಥ ಉಮಾಶ್ರೀ ಮೇಡಮ್ ಅವ್ರಿಗೂ ಸ್ವಾಗತ. ಮತ್ತು ನಮ್ಮ ಈ ಸಿನಿಮಾ ಮಾಡೋದಕ್ಕೆ ನನಗೆ ಮುಖ್ಯ ಸಪೋರ್ಟ್ ಆಗಿರೋಂಥ ಭಾಮ ಹರೀಶ್ ಅವರು, ಅವರಿಂದನೇ ನಾನು ಇನ್ಸ್ಪೈರ್ ಆಗಿ ಒಂದು ಒಳ್ಳೆ ಸಬ್ಜೆಕ್ಟ್ ಇತ್ತು. ಆ ಸಬ್ಜೆಕ್ಟ್ನ ಅಂದರೆ ತುಂಬ ಒಳ್ಳೆ ಸಬ್ಜೆಕ್ಟ್ ಇತ್ತು. ಅದನ್ನು ಹೆಂಗೆ ಯಾವ ಥರ ಇದು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಸೊ ನಾನು ನನ್ನ ಫ್ರೆಂಡ್ ಒಂದ್ಸಲ ಡಿಸ್ಕಸ್ ಮಾಡಬೇಕಾದ್ರೆ ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡಿದೆ. ಮಾತಾಡಿದಾಗ ಅವ್ರಿಗೆ ತುಂಬ ಇಷ್ಟ ಆಯಿತು ಆ್ಯಕ್ಟಿಂಗ್ ಮಾಡಬೇಕು. ಚಿಕ್ಕ ಅಂದರೆ ಅವ್ರು ಸುಮಾರು ಮದುವೆ ಮುಂಚೆಯಿಂದನೂ ಅವ್ರ ಆ್ಯಕ್ಟಿಂಗ್ ಫೀಲ್ಡಲ್ಲಿ ತುಂಬ ಇಷ್ಟ ಆಯಿತು. ಅವ್ರ ಎಜುಕೇಷನ್ ಇದು ಫೀಲ್ಡ್ಗೆ ಹೋಗಿರೋದ್ರಿಂದ ಅವ್ರಿಗೆ ಚಾನ್ಸ್ ಸಿಕ್ಕಿಲ್ಲ. ಈ ಥರ ನಾನು ಹೇಳಿದಾಗ ಅವರು ಹೌದು ನನಗೂ ಇಂಟ್ರೆಸ್ಟ್ ಇದೆ, ಯಾಕೆ ಮಾಡಬಾರ್ದು ಅಂತ ಅವ್ರು ಹೇಳಿದಾಗ ನಾನು ಅವರು ಭಾಮರೀಶ್ ಸರ್ನ ಮೀಟ್ ಮಾಡಿದ್ವಿ. ಸೊ ಅವ್ರು ಮೀಟ್ ಮಾಡಿದಾಗ ಆಯಿತು ಮಾಡೋಣ ಅಂತ ಅವ್ರು ಧೈರ್ಯ ಕೊಟ್ಟರು. ಹಾಗೆ ನಮ್ಮ ಪವನ್ ಸರ್ ಅವರು ಸಜೆಸ್ಟ್ ಮಾಡಿದ್ರು, ಡೈರೆಕ್ಷನ್ಗೆ ಅವ್ರಿಗೂ ಒಪ್ಸಿದ್ವಿ. ಮತ್ತು ಆರ್ಯನ್ ಸರ್ ಅವ್ರ ಮ್ಯೂಸಿಕ್ ಇದು ಮಾಡಿದ್ರು. ಸೊ ಎಲ್ಲ ಚೆನ್ನಾಗಾಯಿತು. ನೋಡಿ, ನಿಮ್ಮೆಲ್ಲರೂ ಸಪೋರ್ಟು ನಮಗೆ ಬೇಕು. So this is the first production. ನಿಮ್ಮ ದಯವಿಟ್ಟು ನಮ್ಮ ಮಾಧ್ಯಮದವರು ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ನಮಗೆ. Thanks.
ಧನ್ಯವಾದಗಳು. Thank you so much.